Kiccha Sudeep ಇನ್ಮುಂದೆ ಸಿನಿಮಾಗಳಿಗೆ ಸಂಭಾವನೆ ಪಡೆಯೋದಿಲ್ವಾ? ಯಾವುದೇ ರೀತಿಯ ಹಣ ಪಡೆಯದೆ ಕಿಚ್ಚ ಸಿನಿಮಾಗಳಿಗೆ ಸಹಿ ಹಾಕ್ತಾರಾ? ಇಷ್ಟು ವರ್ಷ ಕಿಚ್ಚ ಸುದೀಪ್ ಸಂಭಾವನೆಯ ಲೆಕ್ಕ ಕೋಟಿಗಳಲ್ಲಿಯೇ ಇತ್ತು. ಅದು ಒಂದೋ ಎರಡೋ ಕೋಟಿ ಆಗಿರಲಿಲ್ಲ. ಸುದೀಪ್ ಒಂದು ಚಿತ್ರಕ್ಕೆ ಏಳರಿಂದ ಎಂಟು ಕೋಟಿ ಪಡಿತಾರೆ ಅನ್ನೋ ವಿಚಾರ ಕೆಲ ವರ್ಷಗಳಿಂದ ಸುದ್ದಿಯಲ್ಲಿತ್ತು. ಆದರೆ ಕಿಚ್ಚ ಇದೀಗ ಆ ರೀತಿ ಯಾವುದೇ ಹಣ ಪಡಿತಾ ಇಲ್ಲ. ಹಾಗಂತ ಸುದೀಪ್ ಫ್ರೀಯಾಗಿ ಸಿನಿಮಾ ಮಾಡ್ತಿಲ್ಲ. ಒಂದು ಸಿನಿಮಾಗೆ ಸಹಿ ಹಾಕುವ ಮೊದಲು ಆ ಚಿತ್ರದಲ್ಲಿ ಬರುವ ಲಾಭವನ್ನು ಮಾತ್ರ ಸುದೀಪ್ ತಮ್ಮ ಶೇರ್ ಪಡೆದುಕೊಳ್ತಾರೆ. ನಿರ್ಮಾಪಕರಿಂದ ಯಾವುದೇ ಸಂಭಾವನೆ ಚಾರ್ಜ್ ಮಾಡದೆ ಮುಂದೆ ಬರುವ ಲಾಭದಲ್ಲಿ ಪಾಲು ಕೇಳಿ ಕಾಲ್ ಶೀಟ್ ಕೊಡ್ತಾರೆ. ಸಿನಿಮಾ ಸೋತ್ರೆ ಅದಕ್ಕೂ ಸುದೀಪ್ ಸಾಥ್ ಕೊಡ್ತಾರೆ. ಆದರೆ ಕಿಚ್ಚ ಸುದೀಪ್ ನಟಿಸುವ ಸಿನಿಮಾಗಳು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗದೆ ಹೋದರೂ ಕೂಡ ಒಂದಿಷ್ಟು ಲಾಭವನ್ನಂತೂ ತಂದು ಕೊಡುತ್ತವೆ. ನಷ್ಟ ಆಗೋ ಸಾಧ್ಯತೆ ತುಂಬಾನೇ ಕಡಿಮೆ. ಇನ್ನು ಸಿನಿಮಾ ಹಿಟ್ಟಾದರಂತೂ ಮುಗ್ದೇ ಹೋಯ್ತು, ಭರ್ಜರಿ ಕಮಾಯಿ ಮಾಡೇ ಬಿಡುತ್ತೆ. ಅದಕ್ಕೆ ಲೇಟೆಸ್ಟ್ ಉದಾಹರಣೆ ಅಂದರೆ ಇತ್ತೀಚೆಗೆ ತೆರೆ ಕಂಡು ಸೂಪರ್ ಹಿಟ್ ಆದ ಮ್ಯಾಕ್ಸ್ ಸಿನಿಮಾ. ಸುದೀಪ್ ನಟಿಸಿದ ಸಿನಿಮಾಗಳಿಗೆ ಬೇರೆ ಭಾಷೆಗಳಲ್ಲೂ ಬೇಡಿಕೆ ಇದೆ. ಅವರ ಚಿತ್ರಗಳ ಡಬ್ಬಿಂಗ್ ಹಕ್ಕುಗಳು ಉತ್ತಮ ಬೆಲೆಗೆ ಮಾರಾಟವಾಗುತ್ತವೆ. ಅದರ ಜೊತೆಗೆ ಒ ಟಿ ಟಿ ಹಕ್ಕುಗಳು, ಸ್ಯಾಟಲೈಟ್ ರೈಟ್ಸ್ ಕೂಡ ಒಳ್ಳೆಯ ಮೊತ್ತಕ್ಕೆ ಸೇಲಾಗುತ್ತವೆ. Kannada ದ ಮಟ್ಟಿಗೆ ಡೀಸೆಂಟ್ ಬಜೆಟ್ನಲ್ಲಿ ಸಿನಿಮಾ ನಿರ್ಮಾಣ ಮಾಡಿದರೆ ಹಾಕಿದ ಬಂಡವಾಳ ಚಿತ್ರ ರಿಲೀಸ್ ಆಗುವುದಕ್ಕೂ ಮುನ್ನವೇ ರಿಕವರಿ ಆಗಿಬಿಡುವ ಸಾಧ್ಯತೆಯೇ ದಟ್ಟವಾಗಿರುತ್ತೆ. ಇನ್ನು ಕಿಚ್ಚನ ಸಿನಿಮಾಗಳು ಚಿತ್ರಮಂದಿರಗಳಿಂದಲೂ ಒಳ್ಳೆ ದುಡ್ಡು ಮಾಡುತ್ತವೆ. ಅದೇ ಕಾರಣಕ್ಕೆ ಕಿಚ್ಚ ಸುದೀಪ್ ಕೂಡ ಬಾಲಿವುಡ್ನ ಖಾನ್ಗಳಂತೆ ಸಿನಿಮಾಗಳಿಗೆ ಪೇಮೆಂಟ್ ಪಡೆಯುವ ಬದಲು ಬರುವ ಲಾಭದಲ್ಲಿ ಇಷ್ಟು ಅಂತ ಪಾಲು ಕೇಳ್ತಾ ಇದ್ದಾರೆ. ಇತ್ತೀಚೆಗೆ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಗಳಿಕೆ ಕಂಡಿದ್ದ ಮ್ಯಾಕ್ಸ್ ಚಿತ್ರಕ್ಕೆ ಸುದೀಪ್ ಸಂಭಾವನೆಯ ಬದಲು ಶೇರ್ ಪಡೆದಿದ್ದಾರೆ ಎನ್ನಲಾಗಿದೆ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಗಳಿಕೆ ಕಂಡಿರುವುದಂತೂ ಸತ್ಯ. ಆದರೆ ಎಷ್ಟು ಗಳಿಸ್ತು ಅನ್ನೋದನ್ನ ಚಿತ್ರತಂಡ ಇನ್ನೂ ಬಹಿರಂಗಪಡಿಸಿಲ್ಲ. ಮೂಲಗಳ ಪ್ರಕಾರ ಮ್ಯಾಕ್ಸ್ ಸುಮಾರು ಐವತ್ತು ಕೋಟಿಯನ್ನ ಗಳಿಸಿದೆ. ಮ್ಯಾಕ್ಸ್ ಕೇವಲ Kannada ದಲ್ಲಿ ಮಾತ್ರ ಇಷ್ಟು ಗಳಿಕೆಯನ್ನ ಕಂಡಿದೆ. ಒಂದ್ ವೇಳೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಈ ಚಿತ್ರವನ್ನ ಪ್ರಮೋಟ್ ಮಾಡಿದ್ರೆ ಈ ಸಿನಿಮಾದ ಗಳಿಕೆ ಇನ್ನೂ ಹೆಚ್ಚಾಗ್ತಾ ಇತ್ತು. ಸದ್ಯಕ್ಕೆ ಹರಿದಾಡ್ತಾ ಇರುವ ಸುದ್ದಿಗಳ ಪ್ರಕಾರ ಮ್ಯಾಕ್ಸ್ ಸಿನಿಮಾದಲ್ಲಿ ಪಾಲುದಾರ ನಿರ್ಮಾಪಕರಾಗಿದ್ದ ಕಿಚ್ಚ ಸುದೀಪ್ ಬಾಕ್ಸ್ ಆಫೀಸ್ನಲ್ಲಿ ಆದ ಗಳಿಕೆಯಲ್ಲಿ ತಮ್ಮ ಪಾಲನ್ನ ಪಡೆದುಕೊಂಡಿದ್ದಾರಂತೆ. ಇದು ನಿಜವೇ ಆಗಿದ್ದಲ್ಲಿ ಮ್ಯಾಕ್ಸ್ ಚಿತ್ರದಿಂದ ಸುದೀಪ್ ಸುಮಾರು ಹದಿನೈದು ಕೋಟಿಗಿಂತಲೂ ಹೆಚ್ಚು ಲಾಭ ಪಡೆದುಕೊಂಡಂತಾಗತ್ತೆ. ಇನ್ನು ಬಾಕ್ಸ್ ಆಫೀಸ್ ಕಲೆಕ್ಷನ್ನ ತಮ್ಮ ಪಾಲಿನ ಜೊತೆಗೆ ಒ ಟಿ ಟಿ ಮತ್ತು ಸ್ಯಾಟಲೈಟ್ ರೈಟ್ಸ್ನಿಂದ ಬಂದ ಹಣ ಈ ಚಿತ್ರದ ನಿರ್ಮಾಪಕ ಕಲೈಪುಲಿ ಅವರ ಪಾಲಾಗಿದೆ ಎನ್ನಲಾಗಿದೆ. ಒಟ್ಟಾರೆ ಈ ಸಿನಿಮಾದ ಇಬ್ಬರು ನಿರ್ಮಾಪಕರಾದ ಸುದೀಪ್ ಮತ್ತು ತಮಿಳಿನ ನಿರ್ಮಾಪಕ ಕಲೈಪುಲಿ ಖುಷಿಯಾಗಿದ್ದು ಈ ಸಿನಿಮಾದ ಸೀಕ್ವೆಲ್ ಮಾಡಲು ಸಿದ್ಧರಾಗಿದ್ದಾರೆ. ಈಗಾಗಲೇ ಮ್ಯಾಕ್ಸ್ ಚಿತ್ರದ ನಿರ್ದೇಶಕ ವಿಜಯ್ ಕಾರ್ತಿಕೇಯನ್ ಪಾರ್ಟ್ ಟು ಕಥೆಯನ್ನ ಸಿದ್ಧಪಡಿಸಿಕೊಳ್ತಾ ಇದ್ದಾರೆ. ಸುದೀಪ್ ಇದೀಗ ಬಿಲ್ಲರಂಗ ಭಾಷಾ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದು, ಇದರ ನಂತರ ಮ್ಯಾಕ್ಸ್ ಚಾಪ್ಟರ್ ಟು ಓಪನ್ ಮಾಡಲಿದ್ದಾರೆ. ಇದರ ಜೊತೆಗೆ ತಮಿಳಿನ ಚೇರನ್ ನಿರ್ದೇಶನದ ಸಿನಿಮಾದಲ್ಲಿ ಸುದೀಪ್ ನಟಿಸೋ ಸಾಧ್ಯತೆ ಇದೆ.
ವಿಕ್ರಾಂತ್ ರೋಣ ನಂತರ ನಿರ್ದೇಶಕ ಅನೂಪ್ ಭಂಡಾರಿ ಅವರೊಂದಿಗೆ ಸುದೀಪ್ ಅವರ ಎರಡನೇ ಸಿನಿಮಾ ಬಿಲ್ಲರಂಗ ಭಾಷಾ ಭಾರಿ ನಿರೀಕ್ಷೆ ಮೂಡಿಸಿದೆ. ಬಿಲ್ಲರಂಗ ಭಾಷಾ ಸಿನಿಮಾವನ್ನ ಟಾಲಿವುಡ್ನ ಹನುಮಾನ ಚಿತ್ರವನ್ನ ನಿರ್ಮಿಸಿರೋ ನಿರಂಜನ ರೆಡ್ಡಿ ಮತ್ತು ಚೈತನ್ಯ ರೆಡ್ಡಿ ಅವರೇ ನಿರ್ಮಾಣ ಮಾಡ್ತಿದ್ದಾರೆ. ಈ ವಿಷಯವನ್ನ ಡೈರೆಕ್ಟರ್ ಅನೂಪ್ ಭಂಡಾರಿ ತಮ್ಮ ಕಾನ್ಸೆಪ್ಟ್ ವಿಡಿಯೋದಲ್ಲಿಯೇ ಹೇಳಿಕೊಂಡಿದ್ದಾರೆ. ಅಂದಹಾಗೆ ಬಿಲ್ಲರಂಗ ಭಾಷಾ ಕೂಡ ಎರಡು ಭಾಗಗಳಲ್ಲಿ ಬರಲಿದೆಯಂತೆ. ಅನೂಪ್ ಭಂಡಾರಿ ಅವರ ಬಿಲ್ಲರಂಗ ಭಾಷಾ ಚಿತ್ರದಲ್ಲಿ ಭವಿಷ್ಯದ ಕಥೆಯನ್ನ ಹೇಳಲಾಗತ್ತೆ ಎನ್ನಲಾಗಿದೆ. ನೂರ ಎಂಬತ್ತೈದು ವರ್ಷಗಳ ನಂತರ ಏನಾಗುತ್ತೆ ಎನ್ನುವ ಕಾಲ್ಪನಿಕ ಕಥೆ ಈ ಸಿನಿಮಾದಲ್ಲಿ ಇರಲಿದೆಯಂತೆ. ಭವಿಷ್ಯದ ಕಥೆಯನ್ನ ಹೇಳಲು ಹೊರಟಿರುವ ಬಿಲ್ಲರಂಗ ಭಾಷಾ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆಗೆ ಬರಲು ಸಿದ್ಧತೆಯನ್ನ ನಡೆಸಿದೆ. ಈಗಾಗಲೇ ಮೊದಲ ಹಂತದ ಶೂಟಿಂಗ್ ಕೂಡ ಆರಂಭವಾಗಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.